ಮಗಳ ಸಾವಿನ ನೋವಿನಲ್ಲಿದ್ದ ತಂದೆ ಬಳಿ ಲಂಚಕ್ಕೆ ಬೇಡಿಕೆಯನ್ನ ಇಡಲಾಗಿದೆ. ಪೊಲೀಸರ ಲಂಚ ಬೇಡಿಕೆ ಆರೋಪದ ಬಗ್ಗೆ ತನಿಖೆಗೆ ಆದೇಶಿಸಲಾಗಿದೆ. ತನಿಖೆಗೆ ಆದೇಶಿಸಿದ್ದಾರೆ ಕಮಿಷನರ್ Seemanth Kumar ಸಿಂಗ್. ಇಷ್ಟೆಲ್ಲ ಅವಾಂತರಗಳು ಆಯ್ತಲ್ಲ, ಇದರಿಂದ ಎಚ್ಚೆತ್ತುಕೊಂಡಿರುವಂತಹ ಕಮಿಷನರ್ Seemanth Kumar ಸಿಂಗ್ ಈಗ ತನಿಖೆಗೆ ಆದೇಶಿಸಿ ಸೂಚನೆಯನ್ನ ಕೊಟ್ಟಿದ್ದಾರೆ. ವೈಟ್ಫೀಲ್ಡ್ ಸೆನ್ ಎಸಿಪಿ ನೇತೃತ್ವದಲ್ಲಿ ತನಿಖೆಗೆ ಆದೇಶವನ್ನ ಮಾಡಲಾಗಿದೆ. ಮಗಳ ಸಾವಿನಲ್ಲೂ ಲಂಚಾವತಾರ ಅಂತ ತಂದೆ ಆರೋಪವನ್ನ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಮಾಹಿತಿ ಆಧರಿಸಿ ತನಿಖೆಯನ್ನ ಮಾಡೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಪ್ರಾಥಮಿಕ ತನಿಖೆ ಆಧಾರದ ಮೇಲೆ ಇಬ್ಬರನ್ನ ಈಗಾಗಲೇ ಸಸ್ಪೆಂಡ್ ಮಾಡಿದ್ದೇವೆ. ಸಬ್ ಇನ್ಸ್ಪೆಕ್ಟರ್ ಮತ್ತು ಓರ್ವ ಸಿಬ್ಬಂದಿಯನ್ನ ಸಸ್ಪೆಂಡ್ ಮಾಡಲಾಗಿದೆ. ತನಿಖೆ ವೇಳೆ ಇನ್ನೂ ಯಾರಾದರೂ ಕೈವಾಡ ಇತ್ತು, ಅವರ ಕೈವಾಡ ಕಂಡು ಬಂದ್ರೆ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಹೇಳಿದ್ದಾರೆ Seemanth Kumar ಸಿಂಗ್.
ಅಲ್ಲ, ಇದು ಮೊನ್ನೆನೇ ಈ ಥರ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ನಮಗೆ ಮಾಹಿತಿ ಬಂತು. ಅದಾದಮೇಲೆ ನಮ್ಮ ಪೊಲೀಸ್ ಸಿಬ್ಬಂದಿ ಅವರು ಅವ್ರು ಕಾಂಟ್ಯಾಕ್ಟ್ ಮಾಡಿ ಏನು ನಡೆದಿದೆ, ಪೊಲೀಸ್ ಇಲಾಖೆದು ಕಡೆಯಿಂದ ಏನೋ ಸಮಸ್ಯೆ ಆಗಿದ್ರೆ ಅದರ ಬಗ್ಗೆ ತನ್ ತನಿಖೆ ಆಗಿ ಸದ್ಯಕ್ಕೆ ಒಂದು ಪ್ರಿಲಿಮಿನರಿ ತನಿಖೆ ಆಧಾರದ ಮೇಲೆ ಸಬ್ ಇನ್ಸ್ಪೆಕ್ಟರ್ ಮತ್ತು ಒಬ್ಬ ಸ್ಟಾಫ್ ನಾವು ಸಸ್ಪೆಂಡ್ ನಮ್ಮ ಡಿ ಸಿ ಪಿ ಮತ್ತು ಈಸ್ಟ್ ಝೋನ್ ಜಾಯಿಂಟ್ ಕಮಿಷನರ್ ಮಾಡಿದ್ದಾರೆ ಅವರು. ಇನ್ನೂ ಎನ್ಕ್ವೈರಿ ನಡೀತಾ ಇದೆ. ಇನ್ನು ಬೇರೆಯವ್ರದ್ದು ಇದರಲ್ಲಿ ಕೈವಾಡಿದ್ರೆ ಅವ್ರ ಬಗ್ಗೆ ಕೂಡ ಕ್ರಮ ತಗೊಳ್ತೀವಿ.
ಇನ್ಸ್ಪೆಕ್ಟರ್ ಮೇಲೇನೆ ನೇರ ಆರೋಪ ಮಾಡಿದ್ರು.
ಅದು ಅದೇ ನಾನು ಹೇಳಿದ್ದೀನಿ, ಎನ್ಕ್ವೈರಿ ಇನ್ನೂ ಮುಗ್ದಿಲ್ಲ. A C P CEN Whitefield ಅವರು ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಎನ್ಕ್ವೈರಿ ರಿಪೋರ್ಟ್ ಬಂದ ಮೇಲೆ ನಾವು ಕ್ರಮ ತಗೊಳ್ತೀವಿ.
ಆವಲಹಳ್ಳಿ ಇನ್ಸ್ಪೆಕ್ಟರ್ ಮೇಲೂ ಕೂಡ ಅಲಿಗೇಷನ್.
ಅದು ಅದನ್ನು ಒಂದು ಆರೋಪ ಬಂದಿದೆ, ಅದನ್ನು ಜಾಯಿಂಟ್ ಕಮಿಷನರ್ಗೆ ನಾವು ಕೊಟ್ಟಿದ್ದೀವಿ. ಎನ್ಕ್ವೈರಿ ಬಂದ ಮೇಲೆ ಆಕ್ಷನ್ ತಗೊಳ್ತೀವಿ.
ಬೆಳಂದೂರು ಪಿಎಸ್ಐ ಅಮಾನತು ಪ್ರಕರಣದ ಬಗ್ಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ ಹಣ ಪಡೆಯೋದನ್ನ ಕಠಿಣವಾಗಿ ನೋಡ್ತೇವೆ. ಒಂದು ಸಾವಿರ ಆಗ್ಲಿ, ಐದು ಸಾವಿರ ಆಗ್ಲಿ, ಐನೂರು ರೂಪಾಯಿ ಆಗ್ಲಿ ಹಣ ಪಡೆಯೋದನ್ನ ಉತ್ತೇಜಿಸಲ್ಲ. ಹಣ ಪಡೆದದ್ದು ಗೊತ್ತಾದ ಕೂಡಲೇ ಸಸ್ಪೆಂಡ್ ಮಾಡ್ತೇವೆ, ಬಳಿಕ ಮುಂದಿನ ಕ್ರಮ ಕೈಗೊಳ್ತೇವೆ ಅಂತ ಗೃಹ ಸಚಿವ ಪರಮೇಶ್ವರ್ ಹೇಳಿದ್ದಾರೆ.
ಯಾವುದೇ ಇಲಾಖೆ ನೋಡಿ, ಪೊಲೀ ಪೊಲೀಸ್ ಇಲಾಖೆ ಆಗಲಿ ಅಥವಾ ಸರ್ಕಾರದ ಯಾವುದೇ ಇಲಾಖೆಗಾಗಲಿ ನಾವು ಈ ಹಣ ತಗೊಳ್ಳೋ ವಿಚಾರದಲ್ಲಿ ಭಾಳ ಕಠಿಣವಾಗಿ ನೋಡ್ತೇವೆ. ಅದರಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಯಾವುದೇ ರೀತಿ ಇಂಥ ಮಾಹಿತಿಗಳು ನಮಗೆ ಬಂದರೆ ಅದು ಒಂದು ಸಾವಿರ ರೂಪಾಯಿ ಇರ್ಬೋದು, ಐದು ಸಾವಿರ ರೂಪಾಯಿ ಇರ್ಬೋದು, ಐನೂರು ರೂಪಾಯಿ ಇರ್ಬೋದು, ಹಣ ತಗೊಳ್ಳೋದ ಅದನ್ನು ನಾವು ಯಾವುದೇ ರೀತಿಯಲ್ಲಿ ಕೂಡ ಎನ್ಕರೇಜ್ ಮಾಡೋದಿಲ್ಲ. ಅದಕ್ಕಾಗಿ ನಾವು ಗೊತ್ತಾದ ತಕ್ಷಣ ಅವ್ರ ಮೇಲೆ ಕ್ರಮ ತಗೊಳ್ತೀವಿ, ಅವ್ರನ್ನ ಸಸ್ಪೆಂಡ್ ಮಾಡ್ತೀವಿ, ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಮಾಡ್ತೀವಿ. ಮತ್ತು ಅವರು ನಿಜ ಅದು ಕ ಮಾಡಿರೋದು ಸತ್ಯ ಅಂತ ಗೊತ್ತಾದ ಮೇಲೆ ಅವ್ರನ್ನ ಎಲ್ಲಿವರೆಗೆ ಅಂದರೆ ಅವ್ರನ್ನ ಡಿಸ್ಮಿಸ್ ಕೂಡ ಮಾಡ್ತೀವಿ ಸರ್ವೀಸಿಂದ. ಹಾಗಾಗಿ ಯಾವುದೇ ಅಂತ ವಿಚಾರಗಳು ನಮ್ಮ ಇಲಾಖೆಯಲ್ಲಿ ಗಮನಕ್ಕೆ ಬಂದರೆ, ಹಿರಿಯ ಅಧಿಕಾರಿಗಳಿಗಾಗ್ಬೋದು, ನಮ್ಮ ಗಮನಕ್ಕಾದ್ರೂ ಆಗ್ಬೋದು, ಬಂದರೆ ಖಂಡಿತ ಖಂಡಿತವಾಗಿ ಕಠಿಣ ತಗೊಳ್ತೀವಿ. ನಾವು ಯಾರೂ ಇದನ್ನೇ ಎನ್ಕರೇಜ್ ಮಾಡೋದಿಲ್ಲ. ಕಠಿಣವಾಗಿ ಕ್ರಮ ತಗೊಳ್ಳೋದಕ್ಕೆ ಸೂಚನೆಯನ್ನು ಡಿ ಜಿ ಡಿ ಜಿ ಅವರಿಗೆ ಈಗಾಗಲೇ ನಾವು ಪ್ರತಿ ಕಾನ್ಫರೆನ್ಸ್ನಲ್ಲೂ ಮಾತಾಡ್ತಿರ್ತೀವಿ ಮತ್ತು ಅದನ್ನು ಕಾರ್ಯಗತ ಮಾಡ್ತೀವಿ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ರು. ಮುನಿರಾಜು, ಈಗ Seemanth Kumar ಸಿಂಗ್ ಕಮಿಷನರ್ ಅವರು ಈಗ ಹೇಳ್ತಾ ಇರೋದು ಆದೇಶವನ್ನ ಮಾಡಿದೀವಿ, ತನಿಖೆಯನ್ನ ಮಾಡ್ತೀವಿ ಅಂತ ಹೇಳಿ. ಬಟ್ ಆದ್ರೆ ಇನ್ಸ್ಪೆಕ್ಟರ್ ಮೇಲೆಯೇ ನೇರ ಆರೋಪ ಇರೋದ್ರಿಂದ ಈಗ ಸಬ್ ಇನ್ಸ್ಪೆಕ್ಟರ್ ಮತ್ತೆ ಮತ್ತೊಬ್ಬ ಪೇದೆಯನ್ನ ಸಸ್ಪೆಂಡ್ ಮಾಡುವಂತಹ ಅವಶ್ಯಕತೆ ಏನಿತ್ತು? ಜನರ ಕಣ್ಣೆರೆಸುವ ತಂತ್ರವನ್ನ ಏನಾದ್ರೂ ಅನುಸರಿಸ್ತಾ ಇದ್ದಾರಾ? ಜೊತೆಗೆ ನೇರ ಆರೋಪ ಇದ್ರೆ ವಜಾ ಮಾಡ್ಬೋದಲ್ಲ?
ಚೈತ್ರ, ಈಗಾಗಲೇ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ತನಿಖೆಯನ್ನು ಕೂಡ ಈಗಾಗಲೇ ಪೊಲೀಸ್ ಇಲಾಖೆಯಿಂದ ನಡೀತಾ ಇದೆ. A C P Whitefield ಸನ್ನಿ ವಿಭಾಗದ ಒಂದು ಅವರ ನೇತೃತ್ವದಲ್ಲಿ ಈಗ ತನಿಖೆ ಕೂಡ ಮಾಡ್ತಾ ಇರೋದ್ರಿಂದ ಈಗ ಪ್ರಾಥಮಿಕ ಮಾಹಿತಿ ಆಧಾರದ ಮೇಲೆ ಸಬ್ ಇನ್ಸ್ಪೆಕ್ಟರ್ ಮತ್ತೆ ಓರ್ವ ಸಿಬ್ಬಂದಿಯನ್ನು ಅಮಾನತು ಮಾಡಿದ್ದಾರೆ. ಆದರೆ ಇದರಲ್ಲಿ ಇನ್ಸ್ಪೆಕ್ಟರ್ ಒಂದು ಕೈವಾಡ ಇದೆ ಅಂತೇಳಿ ಕೂಡ ಒಂದು ಆರೋಪ ಕೇಳಿ ಬರ್ತಾ ಇರೋದ್ರಿಂದ ಅವರ ವಿರುದ್ಧ ಕೂಡ ಈಗ ತನಿಖೆಗೆ ಈಗ ಎ ಸಿ ಪಿ ನೇತೃತ್ವದಲ್ಲಿ ನಡೀತಾ ಇದೆ. ಸದ್ಯ ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಏನಾದರೂ ಅವರ ಮೇಲೆ ಕೂಡ ಆರೋಪಗಳು ಕೇಳಿ ಬಂದಿರೋದು ಸದ್ಯ ಆದಲ್ಲಿ ಅವ್ರ ಮೇಲೂ ಕೂಡ ಒಂದು ಕ್ರಮ ಕೈಗೊಳ್ಳುವಂತ ಭರವಸೆಯನ್ನು ಈಗ ಕಮಿಷನರ್ ಅವರು ಕೊಟ್ಟಿದ್ದಾರೆ. ಆದರೆ ಮೇಲ್ನೋಟಕ್ಕೆ ಈ ಒಂದು ಕೇಸನ್ನ ಇಬ್ರು ಕೂಡ ಅಟೆಂಡ್ ಮಾಡಿರೋದ್ರಿಂದ ಈಗ ಅವರನ್ನ ಈಗ ಅಮಾನತು ಮಾಡಿ ಒಂದು ಆದೇಶವನ್ನು ಕೂಡ ಈಗಾಗಲೇ ಮಾಡಿರೋದು. ಆದರೆ ಈಗಾಗಲೇ ಇನ್ನೂ ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಎ ಸಿ ಪಿ ಅವರು ಮುಂದುವರಿಸಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ವರದಿಯನ್ನು ಕೂಡ ಕೊಡಬೇಕಾಗುತ್ತೆ. ಆ ಒಂದು ವರದಿ ಆಧಾರದ ಮೇಲೆ ಈಗ ಮುಂದಿನ ಒಂದು ಏನು ಕ್ರಮ ಇರ್ಬೋದು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಹೆಚ್ಚಿನ ಒಂದು ಆಕ್ಷನ್ ಅನ್ನು ತೆಗೆದುಕೊಳ್ಳೋಕೆ ಕೂಡ ಈಗ ಕಮಿಷನರ್ ಅವರು ಮುಂದಾಗಿರೋದು. ಆದರೆ ಈಗ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಎಲ್ಲೊಂದು ಕಡೆ ಪೊಲೀಸ್ ಇಲಾಖೆಯಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋ ಒಂದು ವಿಚಾರಗಳು ಕೂಡ ಈಗ ಹೊರಗಡೆ ಬರು ಬರ್ತಾ ಇರೋದು. ಯಾಕಂದ್ರೆ ಮೃತದೇಹಕ್ಕೋಸ್ಕರ ಈ ರೀತಿ ಎರಡ್ ಸಾವಿರದಿಂದ ಐದು ಸಾವಿರ ತನಕ ಒಂದು ಲಂಚಕ್ಕೆ ಬೇಡಿಕೆ ಇಡ್ತಾರೆ. ಅದು ನೋವಿನಲ್ಲಿರುವಂತಹ ಸಂದರ್ಭದಲ್ಲಿ ಇವರು ಇವರೇ ಅವರಿಗೆ ನೆರವು ನೀಡಬೇಕಾಗುತ್ತೆ. ಆದ್ರೆ ಅಂತ ಒಂದು ಸನ್ನಿವೇಶದಲ್ಲಿ ಪೊಲೀಸ್ ಇಲಾಖೆಯಿಂದ ಹಣಕ್ಕೋಸ್ಕರ ಡಿಮ್ಯಾಂಡ್ ಮಾಡ್ತಾ ಇರುವಂಥದ್ದು ಎಲ್ಲೊಂದು ಕಡೆ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಒಂದು ಬೇಸರ ಮತ್ತೆ ಆಕ್ರೋಶಕ್ಕೂ ಕೂಡ ಕಾರಣ ಆಗಿರುವಂಥದ್ದು. Chaitra.
Okay, thank you Muniraju ತಮ್ಮೆಲ್ಲ ಡೀಟೇಲ್ಸ್.